ಸ್ನೇಹಿತರೆ, ಎಷ್ಟು ಹತ್ತಿರದಿಂದ ವಿಂಡ್ ಮಿಲ್ಸ್ ತೋರಿಸ್ತಾ ಇದ್ದೀನಿ. ನಾನು ಇದೇ ಫಸ್ಟ್ ನೋಡಿದ್ದು ಈ ಥರ ಎಲ್ಲ.
ಸರ್ ನಿಮ್ಮ ಹೆಸರು?
ರಾಕೇಶ್ ಅಂತ.
ರಾಕೇಶ್.
ಹಾಂ,
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ? ಫಸ್ಟ್ ಟೈಮಾ?
ಇದೇ ಫಸ್ಟ್ ಟೈಮ್ ಬಂದಿರೋದು.
First time.
ಹಾಂ,
ಹೆಂಗೆ ಅನ್ಸುತ್ತೆ ಈ ಜಾಗ ಎಲ್ಲ ನೋಡಿದಾಗ?
ಚೆನ್ನಾಗಿದೆ ಚೆನ್ನಾಗಿದೆ. ಒಳ್ಳೆ ಅಡ್ವೆಂಚರಸ್ ಟ್ರಿಪ್ ಆಗಿತ್ತು ಬರೋದು.
ಹ್ಞೂ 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 ಈ ಸುಂದರ ಪ್ರಕೃತಿಯ ಮಧ್ಯದಲ್ಲಿ ಬರಬೇಕಾದ್ರೆ
ಹಾಂ ಅಣ್ಣ,
ರೋಡೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅನ್ಸುತ್ತಲ್ಲ?
ರೋಡ್ ಏನ್ ಅಂತ ಪ್ರಾಬ್ಲಮ್ ಆಗ್ಲಿಲ್ಲ, ಸಿನ್ಸ್ ನಮ್ ಕಾರ್ ಒಂದ್ ಸ್ವಲ್ಪ ಸಪೋರ್ಟಿವ್ ಆಗಿತ್ತಲ್ವಾ, ಸೊ ರೋಡ್ ಏನ್ ಅಂತ ಪ್ರಾಬ್ಲಮ್ ಆಗ್ಲಿಲ್ಲ.
ಹ್ಞೂ
ಬಟ್ ಇದು ಸೆಡಾನ್ ವೆಹಿಕಲ್ಸ್ ಅಲ್ಲೆಲ್ಲ ಬಂದ್ರೆ ತುಂಬಾ ತೊಂದರೆ ಆಗುತ್ತೆ, ಬೈಕಲ್ಲೆಲ್ಲ ಬರಕ್ಕಾಗಲ್ಲ.
ಓಕೆ.
ಚೆನ್ನಾಗಿದೆ, ಒಳ್ಳೆ ಅಡ್ವೆಂಚರಸ್ ಆಗಿರುತ್ತೆ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಈ ದೇವಸ್ಥಾನದ ಬಗ್ಗೆ ಎಲ್ಲ ಹೆಂಗೆ ಗೊತ್ತಾಯಿತು?
ಅಲ್ಲ, ನಾನು ದುರ್ಗದವ್ರೆ ಅಲ್ವಾ ನಾವು, ಸಿನ್ಸ್ ಅದು ಇನ್ಸ್ಟಾಗ್ರಾಮ್ ಇಂದ ಗೊತ್ತಾಗಿದ್ದು ಆಕ್ಚುಲಿ. ನಾವು ರೀಲ್ಸ್ ಅಲ್ಲಿ ನೋಡಿ ನೋಡಿ ಇಲ್ಲೊಂದು ದೇವಸ್ಥಾನ ಇದೆ ಅಂತ ನಮಗೆ ಅವಾಗಲೇ ಗೊತ್ತಾಗಿದ್ದು.
ಓಕೆ. ಅದೇ ಇದಕ್ಕೆ ಮುಂಚೆ ಬಂದಿರಲಿಲ್ಲ ಹಾಗಾದ್ರೆ, ಇದೇ ಫಸ್ಟ್ ಟೈಮಾ?
ಇಲ್ಲ ಅಣ್ಣ, ಇದೇ ಫಸ್ಟ್ ಟೈಮ್.
ಇದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಇದೆಯಾ?
ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ, ಅಷ್ಟು ಏನಿಲ್ಲ.
ಇದು ಹೆಂಗೆ ಕಟ್ಟಿದ್ರು, ಹೆಂಗೆ ಸ್ಥಾಪನೆ ಆಯಿತು, ಆ ಥರ
ಇಲ್ಲ, ಅದೇ ನಾನು ಸ್ವಾಮೀಜಿಗೆ ಅದನ್ನ ನಾನೇ ಕೇಳ್ತಾ ಇದ್ದೆ ಇವಾಗ.
ನಿಮ್ಮ ಫ್ರೆಂಡ್ಸ್ ಯಾರಿಗೂ ಅಷ್ಟು ಐಡಿಯಾ?
ಹಾ ಹಾ ಆ ಇನ್ಸ್ಟಾಗ್ರಾಮ್ ಅಲ್ಲಿ ದೇವಸ್ಥಾನ ಹಿಂಗಿದೆ, ಲೊಕೇಶನ್ ಹಿಂಗಿದೆ ಅಂತ ನೋಡಿದ್ದೆ.
ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀನಿ ಅಂತ ಅಂದ್ರಲ್ಲ.
ಅದನ್ನ ಬಿಟ್ಟು ಹೆಚ್ಚಾಗಿ ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಸಿಕ್ಕಾಗ ಎಲ್ಲ ತಿಳ್ಕೊಂಡು ಹೇಳ್ತೀನಿ.
Okay sir, okay sir, thank you sir.
ಹಾ.
ಸ್ನೇಹಿತರೆ, ನಾನೀಗ ಒಂದು ವಿಶೇಷ ಜಾಗಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಇದು ದುರ್ಗದಿಂದ 15 ಕಿಲೋಮೀಟ್ರ್ ದೂರದಲ್ಲಿದೆ. ಅಹೋಬಲ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಇದಕ್ಕೆ ಸಾಕಷ್ಟು ಇತಿಹಾಸ ಪುರಾವೆ ಅದೆಲ್ಲ ಇದೆ. ಯಾವ ಸರ್ ನಿಮ್ಮೂರು?
ಸರ್, ಅದೇ ನಮ್ಮೂರು ಓಬಣ್ಣನಹಳ್ಳಿ ಅಂತ.
ಓಕೆ.
ಐತಿಹ್ಯ ಇದು ಪವಾಡ ಜಾಗ. ನಂಗನ್ಸುತ್ತೆ ಚಿತ್ರದುರ್ಗ ಇಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಅನ್ಸುತ್ತೆ.
ಸುಮಾರು 2000 ವರ್ಷಗಳ ಹಿಂದೆ ನಲ್ಲಮಲೆ ಎಂಬ ದಟ್ಟಡವಿಯ ಮಾರ್ಗದಿಂದ ಮೂರು ಜನ ನಾಯಕರಾದ
ಹೆಬ್ಬಗೇತಿ ಓಬಣ್ಣ ನಾಯಕ, ಜನವಿ ನಾಯಕ, ಬುಳ್ಳ ನಾಯಕ ಅಂತ ಮೂರು ಜನ ನಾಯಕ.
ಸಾಮ್ರಾಜ್ಯ ಕಟ್ಟುವ ಹೆಬ್ಬಯಕೆಯೊಂದಿಗೆ ಈ ಜಾಗಕ್ಕೆ ಬರ್ತಾರೆ. ಮೂರು ಜನ ನಾಯಕರ ಮಂದೇವರಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲು ಪ್ರಾರಂಭ ಮಾಡ್ತಾರೆ. ಹಾಗೆ ಈ ಕ್ಷೇತ್ರ
ಪವಾಡ ನಡೆಯುವಂಥ ಜಾಗ. ಇಲ್ಲೇನಾರ ತಪ್ಪು ಮಾಡಿದ್ದಲ್ಲಾಗಿರ್ಬೋದು, ಇಲ್ಲಿ ಬಂದಾಗ ಕ್ಷೇತ್ರಕ್ಕೆ ಬಂದಾಗ ಏನಾರ ತಪ್ಪಾಗಿದ್ದಾಗಿರ್ಬೋದು, ಇದಾಗಿರ್ಬೋದು, ಏನೋ ಒಂದು ನಮ್ಮಿಂದ ಏನೋ ಅಚಾತುರ್ಯ ಏನಾರ ನಡೆದಿತ್ತು ಅಂತ ಅಂದ್ರೆ ಇಲ್ಲಿ ಜೇನುಹುಳುಗಳು ಬಂದು ಖಂಡಿತವಾಗ್ಲೂ ಶಿಕ್ಷೆ ಕೊಡ್ತವೆ. ಆ ಥರ ಪ್ರತೀತಿ ಇದೆ. ಈ ದೇವಸ್ಥಾನ ಸುಮಾರು 2000 ವರ್ಷಗಳ ಹಿಂದೆ ಕಟ್ಟಿದ್ದು ಅಂತ ಆಗಿದೆ. ಆದರೆ ಇದು ಯಾರು ಕಟ್ಟಿದ್ದು ಅಂತ ಇನ್ನೂ ಯಾರಿಗೂ ಕರೆಕ್ಟಾಗಿ ಏನೂ ಗೊತ್ತಿಲ್ಲ. ಬಟ್ಟು ಇದು ಜಾನ್ಕೊಂಡೆಯಿಂದ 5 ಕಿಲೋಮೀಟ್ರ್ ದೂರ ಆಗತ್ತಂತೆ. ವಾಕಬಲ್ ಅಂತ ಅಂತಾರೆ. ನಡ್ಕೊಂಡ್ ಬರ್ಬೋದು, ನಡ್ಕೊಂಡ್ ಬರ್ತಿದ್ವಿ ನಾವು ಅಂತ ನನ್ನ ಫ್ರೆಂಡ್ ಕೂಡ ಹೇಳಿದ್ರು, ಶ್ರೀನಿವಾಸ್ ಅಂತ. ಹಾಗೆ ಇದು ಸುಂದರ ಪ್ರಕೃತಿ ತಾಣದಲ್ಲಿ ಗುಪ್ತವಾಗಿದೆ. ಇನ್ನೂ ಜನರು ಜಾಸ್ತಿ ಯಾರು ಇನ್ನೂ ಪರಿಚಯ ಆಗಿಲ್ಲ ಅನ್ಸುತ್ತೆ. ಇಲ್ಲಿ ಓಡಾಡೋಕ್ಕೂ ಏನು ಫಸ್ಟಿಗೆ ಏನು ಜಾಗ ಇರಲ್ಲ, ಓಡಾಡೋಕ್ಕೇನು ರೋಡು ಅದೆಲ್ಲ ಸೌಲಭ್ಯ ಇರಲ್ಲ. ಅಂದರೆ ವಿಂಡ್ ಮಿಲ್ಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ರೋಡು ಇದೆಲ್ಲ ಸ್ವಲ್ಪ ಸ್ವಲ್ಪ ಆಗಿದೆ. ಅದು ಎಲ್ಲ ಕಚ್ಚಾ ರೋಡೆ ಅಂತ ಏನು ಸುಸೂತ್ರವಾಗಿ ರೋಡ್ ಇಲ್ಲ.
ಇದು ಕೂಡ ಭಾರಿ ಐತಿಹ್ಯ ಇರೋ ಸ್ಥಳನೇ. ನಾನು ಸುಮಾರು ಬುಕ್ ಓದಿ, ದುರ್ಗದ ಬಗ್ಗೆ ಸುಮಾರು ಪುಸ್ತಕ ಇದೆ, ಅದನ್ನು ಓದಿ ನಿಮಗೆ ಹೇಳ್ತಾ ಇದ್ದೀನಿ.
ಸ್ನೇಹಿತರೆ, ಇದಾಗಿತ್ತು ಪುರಾತನ ಅಹೋಬಲ ನರಸಿಂಹಸ್ವಾಮಿ ದೇವಸ್ಥಾನ. ಇದ್ರ ಬಗ್ಗೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅವರೆಲ್ಲ ಸ್ವಲ್ಪ ಇದ್ರ ಮೇಲೆ ಬೆಳಕರಿಸ್ಬೇಕು. ಯಾವ ಟೈಮಲ್ಲಿ ಕನ್ಸ್ಟ್ರಕ್ಷನ್ ಆಗಿದೆ, ಏನಾಗಿದೆ, ಇತಿಹಾಸದಲ್ಲಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಬೇಕಾಗತ್ತೆ. ಮತ್ತೊಂದು ಜಾಗದಲ್ಲಿ ಮತ್ತೊಮ್ಮೆ ಸಿಗೋಣ. ಇನ್ನೊಂದು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ.